ಸ್ನೇಹಿತರೆ, ಷೇರು ಮಾರ್ಕೆಟ್ ಮತ್ತೆ ಕ್ರಾಶ್ ಆಗುತ್ತಾ, ಷೇರು ಮಾರ್ಕೆಟ್ ತುಂಬಾ ಕೆಳಗಡೆ ಹೋಗುತ್ತಾ ಅನ್ನೋ ಒಂದು ಪ್ರಶ್ನೆ ಸುಮಾರು ಜನಕ್ಕೆ ಇದೆ. ಸೊ ಏನಕ್ಕೆ ಅಂದ್ರೆ ಟ್ರಂಪ್ ಅವರ ಟಾರಿಫ್. ಈ ಟ್ರಂಪ್ ಅವರ ಟಾರಿಫ್ ಬಗ್ಗೆ ಇವತ್ತಿನಿಂದ ಅಲ್ಲ, ಸುಮಾರು ತಿಂಗಳುಗಳಿಂದ ನಾನು ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಟ್ರಂಪ್ ಅವರು ಗೆದ್ದ ಕೂಡಲೇ ನಾನು ಹೇಳಿದ್ದೆ ಮಾರ್ಕೆಟ್ ಕ್ರಾಶ್ ಆಗುತ್ತೆ ಅಂತ ಹೇಳಿ. ಕರೆಂಟ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಪೂರ್ತಿಯಾದಂತಹ ಷೇರು ಮಾರ್ಕೆಟ್ನ ಬಗ್ಗೆ ಡಿಸ್ಕಸ್ ಮಾಡೋಣ. ನೀವೇನಾದರೂ investment ಮಾಡಿದ್ರೆ ಅಥವಾ ಮಾಡಬೇಕು ಅಂತ ಇದ್ರೆ, ಏನಾದರೂ ನೀವು ಅಪ್ ಅಪ್ ಟ್ರೆಂಡ್ ಯಾವಾಗ ಶಿಫ್ಟ್ ಆಗುತ್ತೆ ಅನ್ನೋ ಒಂದು ಡೌಟ್ ನಿಮ್ಮ ಬಳಿ ಇತ್ತು ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇವತ್ತು ಶೇರ್ ಮಾರ್ಕೆಟ್ನಲ್ಲಿ ಏನು ನಡೀತಿದೆ, ಸೊ ಮುಂದೆ ಏನೋ ಆಗಬಹುದು, ಪ್ರತಿಯೊಂದರ ಬಗ್ಗೆ ಡೀಟೇಲ್ ಆಗಿ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡ್ಕೊಳ್ತೇನೆ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್, ಕ್ರಿಪ್ಟೋ ಮಾರ್ಕೆಟ್ನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೇವೆ. ಇದನ್ನ ನೋಡಿ ನಿಮ್ಮ ನಾಲೆಡ್ಜನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬಹುದು. Welcome to Bengaluru stock market academy. ನನ್ನ ಹೆಸರು VinayRB. ಸೊ ನಾನಿವತ್ತು ಮಾತನಾಡ್ತಿರ್ತಕ್ಕಂಥದ್ದು ಮೊದಲನೇದು ಬೇಸಿಕ್ ಆಗಿ ನಮ್ಮ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಏನು ನಡೀತಿದೆ, ಏನಾಗಬಹುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಾನು ಹೇಳೋದಾದ್ರೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಸೋಮವಾರ ಕ್ರಾಶ್ ಆಗುವಂಥ ಸಾಧ್ಯತೆ ಇದೆ. ಸೊ ಮುಂಬರುವ ದಿನಗಳಲ್ಲಿ ತುಂಬಾ ಕೆಳಗಡೆ ಹೋಗುವಂಥ ಸಾಧ್ಯತೆ ಇದೆ. ಏನಕ್ಕೆ ಅಂದ್ರೆ ಟ್ರಂಪ್ ಅವರು ಟಾರಿಫ್ ಇಂಪೋಸ್ ಮಾಡಿರೋದ್ರಿಂದ. ಸೊ ನೋಡಿ, ಮಹಾಯುದ್ಧ ಶುರುವಾಗಿದ್ದು ಯಾವ್ದ್ರಿಂದ ಅಂತ ನಮಗೆ ಗೊತ್ತಾ? ಇದೇ ಒಂದು ಟರ್ಮ್ ಟಾರಿಫ್ ಅನ್ನೋದ್ರಿಂದ. ಸೊ ಟಾರಿಫ್ನ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೇನೆ. ಟಾರಿಫ್ ಅಂದ್ರೆ ಸಿಂಪಲ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಒಂದು ದೇಶ ಇನ್ನೊಂದು ದೇಶದ ಮೇಲೆ ಹೆಚ್ಚು ಟ್ಯಾಕ್ಸ್ ಅನ್ನ ವಿಧಿಸೋದ್ರಿಂದ ನಮಗೆ ಈ ಒಂದು ಟಾರಿಫ್ ಅನ್ನೋದು ಉಂಟಾಗುತ್ತೆ ಅಂತ ಹೇಳ್ಬೋದು. ಎಕ್ಸಾಂಪಲ್, ನಾನು ನನ್ನ ದೇಶದಿಂದ ಬೇರೆ ದೇಶಕ್ಕೆ ಯಾವುದೋ ಒಂದು ಸಾಮಾನನ್ನ ಮಾರ್ತಾ ಇದ್ದೇನೆ. ಎಕ್ಸಾಂಪಲ್, ಈ ವಾಟರ್ ಬಾಟಲ್ನ ನಾನು ನನ್ನ ದೇಶದಿಂದ ಇನ್ನೊಂದು ದೇಶಕ್ಕೆ ನಾನು ಮಾರ್ತಾ ಇದ್ದೇನೆ ಅಂತ ಅಂದಾಗ ಇದರ ಬೆಲೆ ಇಲ್ಲಿ ಹತ್ತು ರೂಪಾಯಿ ಇದೆ ಅಂತಂದ್ರೆ ಅವರಿಗೆ ನಾವು ಟ್ಯಾಕ್ಸ್ ಅನ್ನ ಕಟ್ಟಿ ಅದನ್ನ ನಾವಲ್ಲಿ ಮಾರಬೇಕಾಗುತ್ತೆ. ಈಗ ಆ ದೇಶದವರು ಹೇಳ್ತಾರೆ, ನೀನು ಇನ್ನೂ ಹತ್ತು ರೂಪಾಯಿ ನನಗೆ ಟ್ಯಾಕ್ಸ್ ಕೊಡು, ಮೊದಲೇ ನಾನು ಮಾರ್ತಿರ್ತಕ್ಕಂಥ ಹತ್ತು ರೂಪಾಯಿಗೆ ನೀನು ಗೌರ್ಮೆಂಟ್ಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಕೊಟ್ಟು ಹತ್ತು ರೂಪಾಯಿನ ಕೊಟ್ಬಿಟ್ಟು ನೀವು ಅಲ್ಲಿ ಹೋಗಿ ಮಾರಿ ಅಂತಂದ್ರೆ ನಿಮಗೆ ಲಾಭ ಆಗುತ್ತಾ? ಖಂಡಿತ ಆಗಲ್ವಲ್ವಾ? ಸೊ ಇದೇ ರೀತಿ ಈಗ ಅಮೆರಿಕ ಮಾಡ್ತಿರ್ತಕ್ಕಂಥದ್ದು. ಸೊ ಆ ದೇಶದಲ್ಲಿ ಯಾವ್ಯಾವ ವ್ಯವಹಾರಗಳು ನಡೀತಾ ಇತ್ತು, ಯಾವ ದೇಶದ ನಮ್ಮ ದೇಶದಿಂದ ಇಂಪೋರ್ಟ್ ಆಗ್ತಕ್ಕಂಥ ಕೆಲವೊಂದಿಷ್ಟು ಸಾಮಾನುಗಳೇನಿತ್ತು, ಪ್ರತಿಯೊಂದರ ಮೇಲೆ ಟ್ಯಾಕ್ಸ್ನ ಇಂಪ್ರೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು, ಹೆಚ್ಚು ಹಾಕಿದ್ದಾರೆ ಅಂತ ಹೇಳ್ಬೋದು. ಇದರಿಂದ ಯಾರಿಗೆ ಹೊಡೆತ ಕೊಡುತ್ತೆ? ಖಂಡಿತ ನಮ್ಮ ದೇಶದ ಕಂಪನಿಗಳಿಗೆ ಹೊಡೆತ ಕೊಡುತ್ತೆ. ಆ ಕಂಪನಿಗಳು ಎಲ್ಲಿ ಲಿಸ್ಟ್ ಆಗಿದೆ? ಶೇರ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿದೆ. ಅದಕ್ಕೋಸ್ಕರ ಆ ಕಂಪನಿಗಳು ಕೂಡ ಕೆಳಗಡೆ ಬರುವತಕ್ಕಂಥ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಎನಿವೆ, ಅದು ಬಿಟ್ಟಾಕಿ ಈಗ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಮೇಲೆ ಏನಾಗ್ಬೋದು ಅಂತಂದ್ರೆ ನಿಮಗೆ ಗೊತ್ತಿರಲಿ, ಎಸ್ ಜಿ ಎಕ್ಸ್ ನಿಫ್ಟಿ, ಇದನ್ನ ಸಿಂಗಾಪುರ್ ಸ್ಟಾಕ್ ಎಕ್ಸ್ಚೇಂಜ್ ನಿಫ್ಟಿ ಅಂತ ಕರಿತೀವಿ. ಇದು ಯಾವತ್ತು ನಮ್ಮ ಇಂಡಿಯನ್ ಶೇರ್ ಮಾರ್ಕೆಟ್ ಓಪನ್ ಆಗೋದಕ್ಕಿಂತ ಮುಂಚೆನೇ ಇದು ಓಪನ್ ಆಗ್ತಕ್ಕಂಥದ್ದು. ಸೊ ಇಲ್ಲಿ ನಮಗೆ ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಏನಾಗುತ್ತೆ ಅಂತ ಹೇಳಿ. ಈಗ ಒಂದು ಇರ್ತಕ್ಕಂಥ ಸನ್ನಿವೇಶಗಳ ಪ್ರಕಾರ ನಿನ್ನೆ ಒಂದೇ ದಿನದಲ್ಲಿ ನಮ್ಮ ಏನು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟು ಬರೋಬ್ಬರಿ ಒಂದು ಪಾಯಿಂಟ್ ಆರು ಎಂಟು ಪರ್ಸೆಂಟ್ ಕುಸಿತವನ್ನು ಕಾಣಿತು. ಇದೆಲ್ಲರಿಗೂ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೆ. ಹಾಗೆಯೇ ಈಗ ಯು ಎಸ್ ಇವತ್ತು ಒಂದೇ ದಿನದಲ್ಲಿ ಬರೋಬ್ಬರಿ ಮೂರರಿಂದ ನಾಲ್ಕು ಪರ್ಸೆಂಟ್ ಕೆಳಗಡೆ ಬಿದ್ದಿದೆ ಅಂತ ಹೇಳ್ಬೋದು. ಅಮೆರಿಕನ್ ಮಾರ್ಕೆಟ್ ಇನ್ಕ್ಲೂಡಿಂಗ್ ನಾಸ್ಡಾಕ್ ಅನ್ನೋ ಒಂದು ಇಂಡೆಕ್ಸ್ ಆಗಿರ್ಬೋದು, ಎಸ್ ಪಿ ಫೈವ್ ಹಂಡ್ರೆಡ್ ಆಗಿರ್ಬೋದು. ಸೊ ಪ್ರತಿಯೊಂದು ಇಂಡೆಕ್ಸ್ಗಳು ಇಲ್ಲಿ ಮೂರರಿಂದ ನಾಲ್ಕು ಪರ್ಸೆಂಟ್ ಬಿದ್ದಿದೆ. ಹಂಗಂದ್ರೆ ಇದು ನಮ್ಮ ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಎಷ್ಟೊಂದು ಪರಿಣಾಮವನ್ನು ಬೀರಬಹುದು ಅನ್ನೋದು ಸುಮಾರು ಜನರ ಒಂದು ಡೌಟ್ ಆಗಿದೆ ಅಂತ ಹೇಳ್ಬೋದು. ಸೊ ನಿಮ್ಮ ಮುಂದೆ ಅನಲೈಸ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಯಾವ ರೀತಿ ಆಗುತ್ತೆ ಏನು ಅಂತ ಹೇಳಿ ನೀವು ನೋಡ್ತಿರ್ಬೋದು. ಈ ಒಂದು ಚಾರ್ಟ್ ಈ ಒಂದು ಚಾರ್ಟ್ ಏನಿದೆ ನಮ್ಮ ಭಾರತೀಯ ಷೇರು ಮಾರುಕಟ್ಟೆಯ ಒಂದು ನಿಫ್ಟಿ ಫಿಫ್ಟಿಯ ಚಾರ್ಟ್ ಆಗಿದೆ. ಓಕೆನಾ? ಇದು ಅರ್ಥ ಆಗ್ತಿಲ್ಲ ಅಂದ್ರೆ ದಯವಿಟ್ಟು ನೋಡಿ, ಇದು ನೋಡಿದ್ರೆ ನಿಮಗೆ ಅಟ್ಲೀಸ್ಟ್ ಸ್ವಲ್ಪ ನಾಲೆಡ್ಜ್ ಅಂತೂ ಸಿಕ್ಕೇ ಸಿಗುತ್ತೆ. ನೋಡಿ, ನಮ್ಮ ಮಾರ್ಕೆಟ್ ಏನಾಗ್ತಾ ಇತ್ತು, ಡೌನ್ ಟ್ರೆಂಡ್ನಲ್ಲಿ ಹೋಗ್ತಾ ಇತ್ತು. ಸೊ ಇದು ಯಾವಾಗ ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಶುರು ಮಾಡುತ್ತೆ, ಈ ಒಂದು ಜಾಗದಲ್ಲಿ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈಗ ಒಂದು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆನ ಮಾಡ್ಲಿಕ್ಕೆ ಹೋಗಬೇಡಿ. ಇದನ್ನ ನಾವು ಗಾಮಾ ಟ್ರ್ಯಾಪ್ ಅಂತ ಕರಿತೇವೆ. ಇಲ್ಲಿಂದ ಡೈರೆಕ್ಟ್ ಆಗಿ ಮಾರ್ಕೆಟ್ ಹೋಗೋದಿಲ್ಲ, ಇಲ್ಲಿ ರಿಜೆಕ್ಷನ್ ಕೊಟ್ಟು ಕೆಳಗಡೆ ಬರುತ್ತೆ ಅಂತ ಹೇಳಿ ನಾನು ಅವತ್ತೇ ನಿಮಗೆ ವಾರ್ನ ಮಾಡಿದ್ದೆ. ಸೊ ನೀವೀಗ ನೋಡ್ಬೋದು, ನಾನೀಗ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಈ ಒಂದು ಪೋಸ್ಟನ್ನು ಹಾಕಿದ್ದೆ. ಯಾವಾಗ ನಾನು ಹಾಕಿರ್ತಕ್ಕಂಥದ್ದು. ಸೊ ನೀವು ನೋಡ್ಬೋದು, ಈ ಒಂದು ಡೇಟನ್ನು ಕೂಡ ನೀವು ನೋಡಿ. ಓಕೆ, ಸೊ ಇದು ಯಾವಾಗ ಒಂದು ನಿಫ್ಟಿ ಫಿಫ್ಟಿ ಈ ಒಂದು ಜಾಗದಲ್ಲಿತ್ತು, ಇದನ್ನ ಮಾರ್ಕ್ ಮಾಡಿ ಕೂಡ ನಾನಿಲ್ಲಿ ಹಾಕಿದ್ದೇನೆ. ಸೊ ನಿಫ್ಟಿ ಫಿಫ್ಟಿ ಇನ್ನೂ ಕೂಡ ಡೌನ್ ಟ್ರೆಂಡಲ್ಲಿದೆ, ಭಾರತೀಯ ಷೇರು ಮಾರುಕಟ್ಟೆ ಇನ್ನೂ ಕೂಡ ಅಪ್ ಟ್ರೆಂಡ್ಗೆ ಹೋಗಿಲ್ಲ. ದಯವಿಟ್ಟು ಇಲ್ಲಿ investment ಮಾಡಬೇಡಿ ಅಂತ ಹೇಳಿ ನಾನು ಇವರಿಗೂ ಕೂಡ ಸಜೆಸ್ಟ್ ಮಾಡಿದ್ದೇನೆ. ಜೊತೆಗೆ ನನ್ನ ಒಂದು ವೀಕ್ಷಕರಿಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಇದರ ಬಗ್ಗೆ ಒಂದು ಪೋಸ್ಟನ್ನು ಹಾಕಿದ್ದೆ. ನಿಫ್ಟಿ ಫಿಫ್ಟಿ ಇನ್ನೂ ಕೆಳಗಡೆ ಹೋಗುವಂಥ ಸಾಧ್ಯತೆ ಇದೆ, ಈ ಟ್ರ್ಯಾಪ್ ನಲ್ಲಿ ಸಿಗಾಕೊಳ್ಬೇಡಿ ಅಂತ ಹೇಳಿದ್ದೆ. ಇದಾದ ಮೇಲೆ ಮಾರ್ಕೆಟ್ ಏನಾಯ್ತು, ಇಲ್ಲಿ ನೀವು ಗಮನಿಸ್ತಿರ್ಬೋದು, ಈ ಒಂದು ಸರ್ಕಲ್ ಹಾಕಿದಾಗ ಮಾರ್ಕೆಟ್ ಎಲ್ಲಿತ್ತು ಅಂತ ಹೇಳಿ. ಈಗ ನೀವು ನೋಡ್ಬೋದು ಇಲ್ಲಿಂದ ಎಷ್ಟು ಕೆಳಗಡೆ ಬಿದ್ದಿದೆ ಅಂತ ಹೇಳಿ. ಸೊ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಇದರ ಮೇಲೆ ಅಷ್ಟೊಂದು ರಿಸರ್ಚ್ ಮಾಡಿ ನಾನು ಹೇಳ್ತಾ ಇದ್ದೇನೆ. ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದ್ರೆ ನಾಲ್ಕು ತಿಂಗಳ ಹಿಂದೆನೆ ನಾನು ಹಾಕಿದ್ದೇನೆ, ಟ್ರಂಪ್ ಜಯಬೇರಿ ಮತ್ತೆ ಕ್ರಾಶ್ ಆಗುತ್ತಾ ಮಾರ್ಕೆಟ್ ಅಂತ ಹೇಳಿ. ಸೊ ಅವತ್ತೇ ನಾನು ಇದರ ಬಗ್ಗೆ ಮಾತಾಡಿದ್ದೆ. ಇವತ್ತೇನು ಟಾರಿಫ್ ಬಗ್ಗೆ ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರಲ್ಲ, ಇದನ್ನ ಯಾವಾಗ ಟ್ರಂಪ್ ಅವರು ಗೆದ್ದಿದ್ರು ನಾನು ಅವಾಗಲೇ ಹೇಳಿದ್ದೆ, ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಿಡುತ್ತೆ, ಮಾರ್ಕೆಟ್ ಕ್ರಾಶ್ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಅವತ್ತು ಕೂಡ ಹೇಳಿದ್ದೆ. ಸೊ ಜೊತೆಗೆ ಸೊ ಬಹಳ ಏನೂ ಇಲ್ಲ, ನೀವು ಇವತ್ತು ಟ್ರಂಪ್ ಬಗ್ಗೆ ಟಾರಿಫ್ ಬಗ್ಗೆ ಕೇಳ್ತಾ ಇದ್ದೀರಾ. ಈ ಒಂದು ಟಾರಿಫ್ನ ಟೂ ಮಂತ್ಸ್ ಬ್ಯಾಕ್ ನಾನು ಹೇಳಿದ್ದೇನೆ. ಓಕೆ, ಸೊ ಟಾರಿಫ್ ಅಂದ್ರೆ ಏನು, ಸೊ ಯಾವ ರೀತಿ ಟ್ಯಾಕ್ಸ್ನ ಇಂಪೋಸ್ ಮಾಡೋದ್ರಿಂದ ನಮ್ಮ ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮ ಬೀರ್ಬೋದು, ಪ್ರತಿಯೊಂದರ ಬಗ್ಗೆ ಕೂಡ ನಾನು ಅವತ್ತೇ ವಿಡಿಯೋನ ಮಾಡಿದ್ದೆ ಅಂತ ಹೇಳ್ಬೋದು. ಸೊ ನನ್ನ ಒಂದು ಅಡ್ವೈಸ್, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಿಮಗೆ ಹೇಳ್ತಾ ಇದ್ದೇನೆ, ಮಾರ್ಕೆಟ್ ಇನ್ನೂ ಕೂಡ ಡೌನ್ ಟ್ರೆಂಡಲ್ಲಿದೆ, ಯಾವುದೇ ರೀತಿಯ ರಿಸ್ಕನ್ನು ಕೂಡ ಈಗ ತಗೊಳ್ಳೋದಕ್ಕೆ ಹೋಗಬೇಡಿ. ಓಕೆ, ಸೊ ನಿಮ್ಮ ಜೊತೆ ಇನ್ನೂ ಒಂದು ಡಿಸ್ಕಸ್ ಮಾಡೋದಾದ್ರೆ ಇನ್ನೂ ಒಂದು ವಿಚಾರನ ಡಿಸ್ಕಸ್ ಮಾಡಬೇಕು, ಅದು ಬಿಟ್ಕಾಯಿನ್ ಬಗ್ಗೆ, ಕ್ರಿಪ್ಟೋ ಬಗ್ಗೆ. ಕ್ರಿಪ್ಟೋ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಇಲ್ಲ ನಿಮಗೆ ಕೇಳೋದಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ನೀವು ಕೇಳ್ಬೋದು, ಇದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಈಗ ನಿಮಗೆಲ್ಲ ಗೊತ್ತಿದೆ ಬಿಟ್ಕಾಯಿನ್ಗೆ ಎಷ್ಟು ಒಂದು ವ್ಯಾಲ್ಯೂ ಬರ್ತಾ ಇದೆ, ಎಷ್ಟು ಒಂದು ಎಲ್ಲ ದೇಶಗಳು ಇದರ ಮೇಲೆ ಒಂದು ಕಾನ್ಸಂಟ್ರೇಷನ್ ಅನ್ನ ಮಾಡ್ತಿದ್ದಾವೆ ಅನ್ನೋದು ಸುಮಾರು ಜನಕ್ಕೆ ಇದರ ಬಗ್ಗೆ ಗೊತ್ತಿದೆ. ಈಗ ನಾನು ನಿಮಗೆ ಜೊತೆ ಹಂಚ್ಕೊಳ್ಳೋದಾದ್ರೆ ಈ ಒಂದು ಬಿಟ್ಕಾಯಿನ್ ಅಂತಕ್ಕಂಥದ್ದು ಈ ಒಂದು ಗೋಲ್ಡ್ಗೂ ಕೂಡ ಇಂಪ್ಯಾಕ್ಟ್ ಮಾಡ್ತಕ್ಕಂಥ ಸಾಧ್ಯತೆಗಳು ತುಂಬ ಇದೆ. ಸೊ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಹಲವಾರು ಒಂದಿಷ್ಟು ರಿಸರ್ಚ್ ಅನಾಲಿಸ್ಟ್ಗಳು, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಏನಂತ ಹೇಳಿದ್ದಾರೆ ಅಂತಂದ್ರೆ, ಗೋಲ್ಡ್ ವ್ಯಾಲ್ಯೂ ಇದು ಬರೋಬ್ಬರಿ ನಲವತ್ತು ಪರ್ಸೆಂಟ್ ಕೆಳಗಡೆ ಹೋಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ. ಸುಮಾರು ಜನ ಹೆಣ್ಮಕ್ಳು ಈಗ ಗೋಲ್ಡ್ ತಗೊಳ್ಬೇಕು ಹಾಗೆ ಹೀಗೆ ಅಂತ ಅರ್ಜೆಂಟಲ್ಲಿ ಗೋಲ್ಡ್ನ ಖರೀದಿ ಮಾಡ್ತಿದಾರ. ಸೊ ನಾಳೆ ದಿನ ಇದು ಗೋಲ್ಡ್ಗೂ ಕೂಡ ಇಂಪ್ಯಾಕ್ಟ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಇದನ್ನ ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂದ್ರೆ ಸುಮ್ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ. ಏನು ಅಂತಂದ್ರೆ ನಮ್ಮ ಇಡೀ ಪ್ರಪಂಚದಲ್ಲೇ ಒಂದೇ ಒಂದು ಅಸೆಟ್ ಇರ್ತಕ್ಕಂಥದ್ದು, ಒಂದೇ ಒಂದು ಕರೆನ್ಸಿ, ಒಂದು ವ್ಯಾಲ್ಯೂ ಇರ್ತಕ್ಕಂಥ ಕರೆನ್ಸಿ, ಎಲ್ಲೇ ಹೋದರೂ ಯಾವುದೇ ದೇಶದಲ್ಲೂ ಕೂಡ ಇದನ್ನ ತಗೊಳ್ಳುವಂಥ ಕರೆನ್ಸಿ ಅಂದ್ರೆ ಅದು ಗೋಲ್ಡ್, ಅದು ಚಿನ್ನ. ಇಷ್ಟು ದಿನ ಇದು ಒಂದೇ ಇತ್ತು. ಈಗ ಏನಾದರೂ ಯು ಎಸ್ ಏನು ಮಾಡಿದ್ರೆ ಈ ಒಂದು ಬಿಟ್ಕಾಯಿನ್ ಅನ್ನ ಪ್ರಮೋಟ್ ಮಾಡಿ ಈ ಒಂದು ಕ್ರಿಪ್ಟೋ ಕರೆನ್ಸಿನ ಜಾಗತಿಕ ಕರೆನ್ಸಿ ಆಗಿ ಮಾಡ್ತು ಅಂತಂದ್ರೆ ಇದು ಒಂದು ಗೋಲ್ಡ್ಗೂ ಕೂಡ ಹೊಡೆತ ಕೊಡುವಂಥ ಸಾಧ್ಯತೆಗಳು ತುಂಬಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಯಾವುದೇ ರೀತಿಯ ಅರ್ಜೆನ್ಸಿನ ಮಾಡಬೇಡಿ. ಯಾರಾದರೂ ಈ ಒಂದು ಗೋಲ್ಡ್ಗೆ investment ಮಾಡಬೇಕು ಅಥವಾ ಬಂಗಾರವನ್ನು ತಗೊಳ್ಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ದಿನ ಕಾಯೋದು ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ನಿಮ್ಗೇನಾದರೂ ಇಲ್ಲ ನಾನು ಬೇಗ ಈಗಲೇ ತೊಗೊಳ್ಬೇಕು ಅಂತಂದರೆ ಅದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಸೊ ಕ್ರಿಪ್ಟೋ ಬಗ್ಗೆ ಒಂದು ಅಪ್ಡೇಟ್ ಬೇಕು, ಕ್ರಿಪ್ಟೋ ಬಗ್ಗೆ ಹೇಳಬೇಕು ಅಂದರೆ ಇಷ್ಟು ಹೇಳಬಲ್ಲೆ. ಈಗ ಇನ್ನೂ ಕೂಡ ಈ ಒಬ್ಬ ಟ್ರಂಪ್ ಏನಿದ್ದಾರೆ ಇದ್ರ ಬಗ್ಗೆ ಸೊ ಅಫಿಷಿಯಲ್ ಆಗಿ ಯಾವುದೇ ರೀತಿಯ ಒಂದು ಇದನ್ನು ಹೇಳಿಲ್ಲ, ಓಕೆನಾ. ಸೊ ಕ್ರಿಪ್ಟೋವನ್ನು ನಾನು ರಿಸರ್ವ್ ಕರೆನ್ಸಿಯಾಗಿ ಮಾಡ್ತೀನಿ ಹಾಗೆ ಹೇಗೆ ಅಂತ ಹೇಳಿಲ್ಲ. ಬಟ್ ಇವರು ಟ್ವಿಟ್ಗಳನ್ನ ಮಾಡ್ತಾ ಇದ್ದಾರೆ. ಬಟ್ ನಾವು ಕಾದು ನೋಡಬೇಕಾಗತ್ತೆ. ಸೊ ಯಾವುದೇ ರೀತಿಯ ಭಯ ಬೇಡ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕ್ರಿಪ್ಟೋ ಕರೆನ್ಸಿ ಅಂದ ಮೇಲೆ ನಾನು ಪೂರ್ತಿ ದುಡ್ಡನ್ನ ತೊಗೊಂಡು ಹಾಕ್ತೀನಿ, ಜಾಸ್ತಿ ರಿಸ್ಕ್ ತಗೊಳ್ತೀನಿ ಅಂತ ಅಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೇನೆ, ನೀವೇನಾದರೂ investment ಮಾಡ್ತಿದ್ದೀರ ಅಂದರೆ, ಎಕ್ಸಾಂಪಲ್ ನನ್ನ ಹತ್ರ ಒಂದು ಲಕ್ಷ ಇದೆ ಅಂತಂದರೆ ನಂಗೆ ಅದರಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಮ್ಯಾಟ್ರ್ ಅಲ್ಲ, ನಾನು ಕಳ್ಕೊಳ್ಳೋದಕ್ಕೂ ನಾನು ರೆಡಿ ಇದ್ದೀನಿ ಅನ್ನೋದಾದರೆ ಮಾತ್ರ investment ಮಾಡಿ, ಇಲ್ಲ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಸೊ ಏನೇ ಮಾಡ್ತಾ ಇದ್ದೀನಿ ಅಂದರೆ ನಾನು ಯಾರಿಗೂ ಕೂಡ ಬೈ ಮಾಡಿ ಸೆಲ್ ಮಾಡಿ ಅಂತ ರೆಕಮೆಂಡ್ ನೀಡೋದಿಲ್ಲ. ನನ್ನ ಒಂದು ಅನುಭವ ಏನಿದೆ, ನನ್ನ ವ್ಯೂ ಏನಿದೆ ಮಾರ್ಕೆಟ್ ಮೇಲೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಇಷ್ಟರ ಮೇಲೆ ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಸೊ ಇದು ಈ ರೀತಿ ನಿಮ್ಗೆ ಏನಾದರೂ ಡೈಲಿ ಏನಾದರೂ ವಿಡಿಯೋ ಮಾಡಬೇಕು, ಈ ರೀತಿ ನಿಮಗೆ ಡೈಲಿ ಒಂದು ಮಾರ್ಕೆಟ್ ಯಾವ ರೀತಿ ನಡೀತಾ ಇದೆ, ಮಾರ್ಕೆಟ್ ಯಾವ ರೀತಿ ಮೇಲೆ ಹೋಯಿತು ಕೆಳಗೆ ಬಂತು, ಪ್ರತಿಯೊಂದರ ಬಗ್ಗೆ ಒಂದು ಡೀಟೇಲ್ ಆದ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತಂದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಸರ್ ನಮಗೆ ಇನ್ಫಾರ್ಮೇಷನ್ ಕೊಡಿ, ಇದೇ ರೀತಿ ಡೈಲಿ ಕೊಡಿ ಅಂತ ಹೇಳಿ ನೀವು ನನಗೆ ಕಾಮೆಂಟ್ ಮಾಡಿದರೆ, ನಿಮ್ಗೆ ಇದ್ರ ಮೇಲೆ ಇಂಟ್ರೆಸ್ಟೆಡ್ ಆಗಿದ್ದರೆ ನೀವು ಇದನ್ನು ಲೈಕ್ ಕೊಟ್ಬಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿದರೆ ನನಗೆ ಗೊತ್ತಾಗುತ್ತೆ. ಸೊ ಸುಮಾರು ಜನಕ್ಕೆ ಇದ್ರ ಮೇಲೆ ಇಂಟ್ರೆಸ್ಟ್ ಇದೆ ಅಂತಂದರೆ ಮುಂಬರುವ ದಿನಗಳಲ್ಲಿ ಡೈಲಿ ಮಾರ್ಕೆಟ್ನಲ್ಲಿ ಏನು ನಡೀತಿದೆ, ಹಾಗೆಯೇ ಎಮರ್ಜೆನ್ಸಿ ನ್ಯೂಸ್ಗಳು ಏನೇ ಬಂದರೂ ಕೂಡ ಇದರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನೀವು ಶೇರ್ ಮಾರ್ಕೆಟ್ ಬಗ್ಗೆ ಕಲಿಬೋದು. ನಾವು ಈ ರೀತಿ ಸುಮಾರು ವಿಡಿಯೋಗಳನ್ನ ಮಾಡ್ತಿರ್ತೀವಿ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನಾದರೂ ಶೇರ್ ಮಾರ್ಕೆಟ್, ಕ್ರಿಪ್ಟೋ ಮಾರ್ಕೆಟ್ನ ಬಗ್ಗೆ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ, ಸೊ ಸ್ಕ್ರಾಚಿಂದ ಕಲಿಬೇಕು ಅಂತಂದರೆ ನೀವು ನಮ್ಮ ಅಕಾಡೆಮಿಗೆ ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೋಡಿ. ಎಂಟೈರ್ ಬೆಂಗಳೂರಿನಲ್ಲಿ ಈ Indian stock market, forex market, crypto market ಈ ಮೂರನ್ನೂ ಕೂಡ ಯಾರು ಹತ್ತು ಸಾವಿರಕ್ಕೆ ಹೇಳ್ಕೊಡೋದಿಲ್ಲ, ಬಟ್ ನಾನು ಹೇಳ್ಕೊಡ್ತಾ ಇದ್ದೇನೆ. ಅದು ಕೂಡ ಸ್ಕ್ರಾಚಿಂದ ಬಾಟಮ್ವರೆಗೂ, ಓಕೆ, ಬಾಟಮಿಂದ ಹಿಡಿದು ನಿಮಗೆ ಅಡ್ವಾನ್ಸ್ ಲೆವೆಲ್ ತನಕ ನಾನು ಹೇಳ್ಕೊಡ್ತಿರ್ತಕ್ಕಂಥದ್ದು. ಯಾವುದೇ ರೀತಿ ಕನ್ಫ್ಯೂಷನ್ ಬೇಡ, ಓಕೆ. ಸೊ ನಾನು ಹತ್ತು ಸಾವಿರ ಕೊಡ್ತಾ ಇದ್ದೀನಿ ಅಂದಮೇಲೆ ಇವ್ರು ಹೇಗೆ ಹೇಳ್ಕೊಡ್ತಾರೋ ಹಾಗೆ ಹೀಗೆ ಅಂತ ಏನು ತಿಳ್ಕೊಳ್ಬೇಡಿ. ಒಂದೂವರೆ ತಿಂಗಳು ಕೋರ್ಸ್ ಆಗಿರುತ್ತೆ, ನಾನೇ ತಗೊಳ್ತೀನಿ, ಆನ್ಲೈನ್ ಕ್ಲಾಸಸ್ ಆಗಿರುತ್ತೆ. ಸಂಜೆ ಏಳುವರೆಯಿಂದ ಒಂಬತ್ತು ಗಂಟೆ ಕ್ಲಾಸಸ್ಗಳು ಇದಾಗಿರುತ್ತೆ, ಓಕೆನಾ. ಸೊ ನನ್ನ ವಿದ್ಯಾರ್ಥಿಗಳು ಯಾರಾದರೂ ನಿಮಗೆ ಗೊತ್ತಿದ್ರೆ ಅವ್ರನ್ನ ಕೇಳಿ ನೋಡಿ, ನಾನು ಯಾವ ರೀತಿ ಪಾಠ ಮಾಡ್ತೇನೆ, ಅವ್ರಿಗೆ ಯಾವ ರೀತಿ ಅರ್ಥ ಆಗ್ತಿದೆ ಅಂತ ಹೇಳಿ. ಸೊ ಏನು ಕಲಿದೇನೆ, ಇದ್ರ ಬಗ್ಗೆ ಗೊತ್ತಿಲ್ಲದೇನೆ ಶೇರ್ ಮಾರ್ಕೆಟ್ಗೆ ಬರೋದಕ್ಕೆ ಹೋಗಬೇಡಿ. ಸೊ ಫಸ್ಟು ಇದನ್ನು ಕಲ್ತುಬಿಟ್ಟು ಸರಿಯಾದ ಮೆಂಟರ್ನ ಮಾರ್ಗದರ್ಶನ ತಗೊಂಡು ನೀವು ಶೇರ್ ಮಾರ್ಕೆಟ್ಗೆ ಬರ್ತಕ್ಕಂಥದ್ದು ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ. ಸೊ ಓಕೆ, ಸೊ ಮುಂದಿನ ಕ್ಲಾಸಸ್ನಲ್ಲಿ ಮತ್ತೆ ಸಿಗೋಣ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಷೇರು ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಿದೆ, ಯಾವ ರೀತಿ ಇದರ ಅಬ ಒಂದು ಪರಿಣಾಮಗಳು ಉಂಟಾಗ್ತಿದೆ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಸೊ ನೀವೇನಾದರೂ ನಮ್ಮ ಒಂದು ಅಕಾಡೆಮಿಗೆ ಜಾಯ್ನ್ ಆಗಬೇಕು ಅಂತಂದರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ಜಾಯ್ನ್ ಕೂಡ ಆಗ್ಬೋದು. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.